ಯುವನಿಧಿಗೆ 25 ಸಾವಿರ ಯುವಕರು ನೋಂದಣಿ ಮಾಡಿಸಿದ್ದಾರೆ. ಯುವಕರು ಧೈರ್ಯವಾಗಿರಿ, ನಿಮ್ಮ ಪರ ನಾವಿದ್ದೇವೆ. ಇನ್ನೂ ಹೆಚ್ಚಿನ ಯುವಕರು ನೋಂದಣಿ ಮಾಡಿಸಿ ಎಂದು ಶಿಕ್ಷಣ ಸಚಿವ Madhu Bangarappa ಹೇಳಿದ್ದಾರೆ. 2024ರ ಡಿಸೆಂಬರ್ 31ರ ಒಳಗೆ ಸರ್ಕಾರಿ ಮತ್ತು ಖಾಸಗಿ ಶಾಲೆಯ ಮಕ್ಕಳನ್ನ ನೆಲದ ಮೇಲೆ ಕೂರಿಸುವಂತಿಲ್ಲ, ಡೆಸ್ಕ್ ಜಾರಿ ಮಾಡ್ತೇವೆ. ಯಾರು ಕೂಡ ನೆಲದ ಮೇಲೆ ಕುಳಿತುಕೊಳ್ಬಾರ್ದು ಎಂದ್ರು. ಇನ್ನು ಬಿಜೆಪಿಯವರಿಗೆ ಕೆಲಸ ಇಲ್ಲ, ಪ್ರತಿಭಟನೆ ಮಾಡ್ತಿದ್ದಾರೆ. ಈಗ 67 ಸೀಟ್ ಇದ್ದಾರೆ. ಹೀಗೆ ಆದ್ರೆ 27ಕ್ಕೆ ಬರ್ತಾರೆ ಎಂದು ಕುಟುಕಿದ್ರು.
ಮೂಲಕನೇ ನಾನು ತಗೊಂಡಿರ್ತಕ್ಕಂಥದ್ದು. ಮಕ್ಕಳನ್ನ ಕೆಲವ್ರನ್ನ ಹೊರಗಡೆ ಕೂರಿಸಿದ್ದಾರೆ ಅಂತೇಳಿ ಈಗ ಇಲಾಖೆಯವ್ರಿಗೆ ನಾನು ಆಗಲೇ ಫೋನ್ ಮಾಡಿ ಅವರು ಹೋಗಿದ್ದಾರೆ. ಸತೀಶ್ ಜಾರಕಿಹೊಳಿ ಅವರು ಆ ಕಡೆ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ನಾನು ಅದನ್ನ ಜವಾಬ್ದಾರಿಯನ್ನು ತಗೊಂಡು ನಾನು ಇಮಿಡಿಯೇಟಾಗಿ ಏನು ಆ್ಯಕ್ಷನ್ ತೊಗೊಳ್ಬೇಕೋ ತೊಗೊಳ್ತೀನಿ ಅಂದರೆ I think Lakshmi Hebbalkar ಅವರಿಗೆ ಕ್ಷೇತ್ರ ಅಂತ ಹೇಳಿ ಅಂದ್ಕೊಂಡಿದ್ದೀನಿ, ನನಗೆ ಗೊತ್ತಿಲ್ಲ ಎಕ್ಸಾಕ್ಟ್ಲಿ. ಅವ್ರಿಗೂ ಕೂಡ ನಾನು ತ್ವರಿತವಾಗಿ ಇಂಥ ವಿಚಾರಗಳನ್ನು ತಗೊಳ್ಳಿ ಅಂತ ಹೇಳಿ ನಾನು ಹೇಳಿದ್ನಲ್ಲ, ಇಂಥ ಭೇದ ಭಾವಗಳು ಆಗ್ತಾವೆ ಅಲ್ಲಲ್ಲಲ್ಲಲ್ಲ ಈಗ ಮೆಲ್ಲಕ್ಕೆ ಬರ್ತಾ ಇದ್ದಾವೆ ಹೊರಗೆ. ಅದನ್ನೆಲ್ಲ ಎಲ್ಲೆಲ್ಲಿ ಅದು ಕಾನೂನುಬದ್ಧವಾಗಿ ನಾವು ತೀರ್ಮಾನವನ್ನು ತಗೋಬೇಕು, ನಾವು ತಗೊಳ್ತೀವಿ.
ಒಂದು ಸರ್ಕಾರಿ ಮಕ್ಕಳಿಗೆ ಸರಿಯಾದ ವ್ಯವಸ್ಥೆಗಳಿಲ್ಲ ಸರ್, ಬೆಂಚ್ ಇಲ್ಲ, ಏನಿಲ್ಲ, ಹೊರಗಡೆ ಕೂತ್ಕೊಂಡು ಪಾಠ ಕೇಳೋ
ಇಲ್ಲ, ನಾನು ಹೇಳ್ತಾ see that is the reason I have taken a decision. 2024 December 31 ಒಳಗೆ ಸರ್ಕಾರಿ ಶಾಲೆ, ಅನುದಾನಿತ ಶಾಲೆ ಹಾಗೂ ಪ್ರೈವೇಟ್ ಶಾಲೆಯಲ್ಲಿ ಯಾವ ಮಕ್ಕಳು ಕೂಡ ನೆಲ ಮೇಲೆ ಕೂರಂಗಿಲ್ಲ. ಒಂದು ವರ್ಷ ಟೈಮ್ ಕೊಡೋಣ, ಯಾಕೆಂದರೆ ಇಷ್ಟು ವರ್ಷ ಬಳುವಳಿಯಾಗಿ ಬಂದುಬಿಟ್ಟಿದೆ ಅದು. ಆದರೆ ಟೈಮ್ ಕೊಟ್ಟು ನಾನು ಹೇಳ್ತಾ ಇದ್ದೀನಿ, ಇನ್ಕ್ಲೂಡಿಂಗ್ ಸರ್ಕಾರಿ ಶಾಲೆ, ಸರ್ಕಾರಿ ಶಾಲೆಯಲ್ಲೂ ನೆಲ ಮೇಲೆ ಕೂರಂಗಿಲ್ಲ. ನಲಿ ಕಲಿನೂ ಕೂಡ 1ನೇ ಕ್ಲಾಸು 2ನೇ ಕ್ಲಾಸ್ ಮಕ್ಕಳು ಕೂಡ ಇನ್ಮೇಲೆ ಬೆಂಚ್ ಮೇಲೆ, ಆ ರೌಂಡ್ ಬೆಂಚ್ ಮೇಲೆ ಕೂರಬೇಕು. ಆ ನಿರ್ಧಾರವನ್ನು ತೊಗೊಂಡಿದ್ದೀನಿ. ಕಾಲಾವಕಾಶದಲ್ಲಿ ಅದನ್ನು ಸರಿ
ಅದು ಸರಿ ಸರ್, ಅಲ್ಲಿ ಮರಾಠ ಮಕ್ಕಳಿಗೆಲ್ಲ ವ್ಯವಸ್ಥೆ ಇದೆ, ನಮ್ಮ ಮಕ್ಕಳಿಗೆ ವ್ಯವಸ್ಥೆ ಇಲ್ಲ
ನೋ ಅದನ್ನು ಕರೆಕ್ಟಾಗಿ ತಗೊಳ್ಳೋಣ. ಅದು ನಿಜವಾಗ್ಲೂ ಅದೇ ರೀತಿ ಇದ್ದರೆ ಕಾನೂನು ರೀತಿಯಲ್ಲಿ ನಾನು ಗ್ಯಾರಂಟಿ ಅದನ್ನ ಆ್ಯಕ್ಷನ್ ತೊಗೊಳ್ತಕ್ಕಂಥದ್ದು ಹೇಳ್ತೀನಿ. ಅದು ನೀವು ಹೇಳಿರೋದ್ರಿಂದ, ಈಗ ಹೊರಗಡೆ ಬಂದಿರೋದ್ರಿಂದ ಅದನ್ನ ಕಾನೂನು ರೀತಿಯಲ್ಲಿ ನಾನು ತಗೊಳ್ತೀನಿ. ಅದನ್ನು ಯಾವುದೇ ಭೇದ ಭಾವ ಮಕ್ಕಳಲ್ಲಿ ಮಾಡ್ತಕ್ಕಂಥ ಪ್ರಶ್ನೆನೇ ಇಲ್ಲ.
ಸರ್. ಇವತ್ತು ರಾಜ್ಯಾದ್ಯಂತ ಬಿಜೆಪಿ ಪ್ರತಿಭಟನೆ ಕೂಡ ಮಾಡ್ತಾ ಇದೆ ಸರ್.
ಅವ್ರಿಗೆ ಕೆಲಸ ಇಲ್ಲ ಮಾಡ್ತಾರೆ.
ಅಂದ್ರೆ ದುರುದ್ದೇಶದಿಂದ ಬಂಧನ ಆಗಿದೆ ಹುಬ್ಬಳ್ಳಿಯಲ್ಲಿ.
ನೀವು ಹೇಳಿದ್ರಲ್ಲ ದುರ್ದೇಶದಿಂದ ಅಂಥೇಳಿ, ಆ ದುರ್ದೇಶದಿಂದ ನೋ ಅದನ್ನೇ ಹೇಳಿದ್ದು, ದುರುದ್ದೇಶದಿಂದನೇ ಅವ್ರು ಮಾಡ್ತಾ ಇರೋದು, ನಾವಲ್ಲ.
ಅಲ್ಲ, ಕಾಂಗ್ರೆಸ್ ಮಾಡ್ತಾ ಇರೋದು 31 ಕೇಸ್ ಹಳೆ ಕೇಸ್
ಈಗ ಶರಣ್ ಅವ್ರು ಏನಿದ್ರು, ಪ್ರಜಾಪ್ರಭುತ್ವದಲ್ಲಿ ಏನು ಕೆಲಸ ಇದೆ, ಒಂದು ಅಪೋಸಿಷನ್ ಪಾರ್ಟಿಯಾಗಿ ಡೆಮೊಕ್ರೆಟಿಕಲಿ ಅವ್ರ ಕೆಲಸ ಏನು ಮಾಡಬೇಕು, ಅದನ್ನು ಬಿಟ್ಟು ಈ ಹೊಲ್ಸ್ ಕೆಲಸನ ನಿಲ್ಸೋದು ಒಳ್ಳೇದು. ಇದನ್ನು ಮಾಡ್ಕೊಂಡು ಬಂದಿದ್ದಾರೆ, ಇದರಿಂದನೇ ಅವ್ರು 67ಕ್ಕೆ ಹೋಗಿ ಕೂತ್ಕೊಂಡಿದ್ದು. ಇನ್ನೂ ಹಿಂಗೆ ಮಾಡ್ಕೊಂಡು ಕೂತ್ಕೊಂಡ್ರೆ 27ಕ್ಕೆ ಕೂತ್ಕೋತಾರೆ, ಆದರೆ ಇದ್ರೊಳಗೆ 7ಗಿಂತ ಇನ್ನೂ ಕಮ್ಮಿ ಬರ್ತಾರೆ. ಹಾಂ,
ಸರ್. ಯುವನಿಧಿ ಕಾರ್ಯಕ್ರಮ.
ಇಲ್ಲ, ಯುವನಿಧಿ ನಾನು ಕೂಡ ಕ್ಯಾಬಿನೆಟ್ ಸಂದರ್ಭದಲ್ಲಿ ಎಲ್ಲ ಕ್ಯಾಬಿನೆಟ್ ಮೀಟಿಂಗ್ ಆದಮೇಲೆ ಈ ಚರ್ಚೆಯನ್ನು ಮಾನ್ಯ ಶರಣ್ ಪ್ರಕಾಶ್ ಅವರು ಹೇಳಿದಾಗ ಈ ಕಡೆ ಭಾಗದಲ್ಲಿ ಮಾಡಬೇಕು ಅಂತಕ್ಕಂಥದ್ದು ಸಂದರ್ಭದಲ್ಲಿ ಇನ್ನೊಂದು 2-3 ಪ್ಲೇಸ್ ಹೇಳಿದರು. ನಾನು ಅದನ್ನು ಹೇಳೋಕ್ಕೆ ಹೋಗೋದಿಲ್ಲ. ನಾನು ಹೇಳಿದೆ ಸ್ವಲ್ಪ ಪ್ರಣಾಳಿಕೆ ಉಪಾಧ್ಯಕ್ಷರಿಗೂ ಚಾನ್ಸ್ ಕೊಡ್ರಿ ಅಂತ ಹೇಳಿ. ಆ್ಯಂಡ್ ನನಗೂ ಒಂದು ಆಸೆ, ಹೆಮ್ಮೆ, ಆ ಪ್ರಣಾಳಿಕೆಯ ಒಬ್ಬ ಪಾತ್ರದಾರ ಆಗಿ ಎಲ್ಲ ಭಾಗ್ಯಗಳನ್ನು ಕೊಡ್ತಕ್ಕಂಥದ್ದು, ಮತ್ತು ನನಗೆ ಹೆಮ್ಮೆ ಯುವನಿಧಿಗೆ ನಮ್ಮ ಯುವಕರಿಗೆ ಆ ವಿಶ್ವಾಸವನ್ನು ಕೊಡ್ತಕ್ಕಂಥದ್ದು. ನಮ್ಮ shivamogga ದಲ್ಲಿ ಮಾಡಿದ್ರೇ ಅದಕ್ಕೆ ಅರ್ಥ ಅಂತಕ್ಕಂಥದ್ರ ಮೇಲೆ ನಾನು ಸ್ವಲ್ಪ ಫೋರ್ಸ್ ಮಾಡಿ ಕೇಳಿದೆ. ಮೊನ್ನೆ ಮುಖ್ಯಮಂತ್ರಿಗಳು ಪಟ್ ಅಂತ ಎಸ್ ಅಂತ ಹೇಳಿಬಿಟ್ರು. ಭಾಳ ಸಂತೋಷ ಆಗ್ತದೆ. ಏನೇ ಕಾರ್ಯಕ್ರಮ ಆದ್ರೂ ಬಡವ್ರ ಪರವಾಗಿ ಮಾಡಬೇಕಾದ್ರೆ ಅದೊಂದು ಹೆಮ್ಮೆ. ಅದು ಎಲ್ಲ ಭಾಗ್ಯಗಳನ್ನು, ಭಾಗ್ಯ ಗೃಹಜ್ಯೋತಿ, ಗೃಹಲಕ್ಷ್ಮಿ ಇದನ್ನೆಲ್ಲ ಕೊಡ್ಬೇಕಾದ್ರೆ ನೋಡಿ 2 ಕೋಟಿ ಹೆಣ್ಣುಮಕ್ಳು ಇವತ್ತು.